ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಈಗ ಈ ಯಾನಕ್ಕೆ ನೀನೇ ನಾವಿಕ ಕತೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ನೀತು ಮಗಳೇ, ಇನ್ನೊಂದು ಸಾರಿ ಯೋಚನೆ ಮಾಡಮ್ಮ. ಒಂದು ಸಾರಿ ಈ ವ್ರತನ ಶುರು ಮಾಡಿದರೆ ಯಾವುದೇ ಕಾರಣಕ್ಕೂ ಅರ್ಧದಲ್ಲೇ ನಿಲ್ಲಿಸೋ ಹಾಗಿಲ್ಲ ಎಂದು ಮತ್ತೊಮ್ಮೆ ಎಚ್ಚರಿಕೆ ಕೊಡುತ್ತಿದ್ದರು ಅರ್ಚಕರು. ಪದ್ಮಾವತಿ ಉತ್ಸವದ ದಿನ ಬಂದೇ ಬಿಟ್ಟಿತ್ತು. ಹಾಗಾಗಿ ವ್ರತ ಮಾಡುತ್ತೀನಿ ಎಂದು ಉತ್ಸಾಹದಲ್ಲಿ ಬಂದು ನಿಂತಿದ್ದ ನೀತುವಿಗೆ ಹೇಳುತ್ತಿದ್ದರು ಅರ್ಚಕರು. 6 ವರ್ಷದಿಂದ ಎಲ್ಲ ರೀತಿಯ ಪ್ರಯತ್ನ ಕೂಡ ಮಾಡಿ ಆಯಿತು. ಉಳಿದಿರೋದು ಇದೊಂದೇ ಪ್ರಯತ್ನ. ಇದನ್ನು ಕೂಡ ಮಾಡಿಯೇ ಬಿಡ್ತೀನಿ. ಎಷ್ಟೇ ಕಷ್ಟ ಆದರೂ ನಾನು ಮಾಡ್ತೀನಿ ಅರ್ಚಕರೇ ಎಂದವಳ ಮಾತಿನಲ್ಲಿ ದೃಢತೆ ಇತ್ತು. ಸರಿ ಹಾಗಾದರೆ ಎಂದವರು ಮೊದಲು ಕಲ್ಯಾಣಿಯಲ್ಲಿ ಮುಳುಗಿ ಮಂಡಿಗಾಲಿನಲ್ಲಿ ಒಂದೊಂದೇ ಮೆಟ್ಟಿಲುಗಳನ್ನು ಹತ್ತಿ ಅವುಗಳಿಗೆ ತಾಯಿ ಪದ್ಮಾವತಿಯ ಹೆಸರು ಹೇಳಿಕೊಂಡು ಅರಿಶಿನ ಕುಂಕುಮ ಇಡಬೇಕು. ಹೀಗೆ ಕಲ್ಯಾಣಿಯಿಂದ ಹಿಡಿದು ದೇವಸ್ಥಾನದ ಒಳಗಿನವರೆಗೂ ಹತ್ತಿ ಬರಬೇಕು. ಅದಾದ ಮೇಲೆ ಪೂರ್ತಿ ಮೈ ಮೇಲೆ 3 ಬಿಂದಿಗೆ ಕಳಸದ ನೀರನ್ನು ಸುರಿದುಕೊಂಡು 101 ಬಾರಿ ದೇವಸ್ಥಾನದ ಸುತ್ತಲೂ ಉರುಳು ಸೇವೆ ಮಾಡಬೇಕು. ಇವೆರಡನ್ನು ಮಾಡಿ ಮುಗಿಸಿದ ನಂತರ ಬಟ್ಟೆ ಬದಲಾಯಿಸಿ ಬಂದು ಸಂಜೆ ಕೆಂಡ ತುಳಿಯಲು ಸಿದ್ಧವಾಗಬೇಕು. ಕೆಂಡ ತುಳಿದು ಮುಗಿಸಿದ ಮೇಲೆ ಅಲ್ಲಿಗೆ ನಿನ್ನ ಉಪವಾಸ ಹಾಗೂ ವ್ರತ ಎರಡು ಮುಗಿಯುತ್ತೆ ಎಂದಾಗ ಆಯಿತು ಎನ್ನುವ ಹಾಗೆ ತಲೆಯಾಡಿಸಿದಳು. ಆದರೆ ಅವರ ಪಕ್ಕದಲ್ಲಿ ಇದ್ದ ಗಾಯತ್ರಿಯವರು, ನೀತು, ನೀನು ಅಂದ್ಕೊಂಡಷ್ಟು ಸುಲಭ ಇರೋದಿಲ್ಲ ಈ ವ್ರತ. ಸುಮ್ಮನೆ ನನ್ನ ಮಾತು ಕೇಳು. ನಿನಗೆ ಇಷ್ಟು ಕಠಿಣವಾದ ವ್ರತಗಳನ್ನೆಲ್ಲ ಮಾಡಿ ರೂಢಿ ಇಲ್ಲ. ಮಧ್ಯದಲ್ಲಿ ಎಲ್ಲಿಯಾದರೂ ನಿಲ್ಲಿಸಿದರೆ ಅಪಶಕುನ ಆಗುತ್ತೆ ಎಂದರು. ಮಗಳು ಇಷ್ಟೆಲ್ಲ ಕಷ್ಟಪಡುವುದನ್ನು ಅವರಿಂದ ನೋಡಲು ಸಾಧ್ಯವಾಗದಿಲ್ಲದ ಕಾರಣ ಅವಳಿಗೆ ಮಾಡದಂತೆ ತಡೆಯುತ್ತಿದ್ದರು. ನಾನೇ ಮಾಡ್ತೀನಿ ಅಂತ ಹೇಳ್ತಾ ಇದ್ರು ಯಾಕೆ ನೀವೆಲ್ಲ ಹೀಗೆ ಆಡ್ತಾ ಇದ್ದೀರಾ? ನನ್ನಿಂದ ಆಗುತ್ತೆ, ನಾನು ಮಾಡ್ತೀನಿ ಎಂದು ಹೇಳಿದವಳೇ ಅವರ ಮರುಮಾತಿಗೂ ಅವಕಾಶ ಕೊಡದೆ ಅಲ್ಲಿಂದ ಹೋಗಿದ್ದಳು. ಮೊದಲು ಕಲ್ಯಾಣಿಯಲ್ಲಿ ಮುಳುಗಿ ಗಂಗೆ ಪೂಜೆ ಮಾಡಿದವಳು ನಂತರ ಅಲ್ಲಿಂದಲೇ ಮೊದಲ ಮೆಟ್ಟಿಲಿಗೆ ಪದ್ಮಾವತಿಯ ಹೆಸರನ್ನು ಜಪಿಸುತ್ತಾ ಅರಿಶಿನ ಕುಂಕುಮವಿಟ್ಟು ಕೈ ಮುಗಿದು ಎರಡನೇ ಮೆಟ್ಟಿಲನ್ನು ಮಂಡಿಗಾಲಿನಲ್ಲಿ ಹತ್ತಿ ಎರಡನೇ ಮೆಟ್ಟಿಲಿಗೂ ಹಾಗೆ ಮಾಡಿದಳು. ಸುಮಾರು 10-15 ಮೆಟ್ಟಿಲು ಹತ್ತುವವರೆಗೂ ಯಾವುದೇ ರೀತಿಯ ಕಷ್ಟ ಎನ್ನಿಸಲಿಲ್ಲ. ಆದರೆ ಅದಾದ ಮೇಲೆ ಮಂಡಿಗಳು ನೋಯಲು ಶುರುವಾಯಿತು. ಒಂದೊಂದು ಮೆಟ್ಟಿಲು ಹತ್ತಲು ಕಷ್ಟಪಡುವ ಹಾಗೆ ಆಗಿತ್ತು. ಕಲ್ಲು ಮಣ್ಣುಗಳು ಮಂಡಿಗೆಲ್ಲ ಚುಚ್ಚಲು ಶುರುವಾದಾಗ ನೋವಿನಲ್ಲಿ ಮುಖ ಕಿವುಚುವುದು ಗಾಯತ್ರಿಯವರಿಗೆ ಕಾಣಿಸಿತು.
ಆದರೂ ಕೂಡ ಅದನ್ನು ಹೇಳದೆ ಆ ನೋವಿನಲ್ಲೇ ಕಷ್ಟಪಟ್ಟು ಹತ್ತಲು ಶುರು ಮಾಡಿದಳು. ಆ ದೇವಸ್ಥಾನ ಅಷ್ಟೇನೂ ದೊಡ್ಡದಿರಲಿಲ್ಲ. ಕಲ್ಯಾಣಿಯಿಂದ ದೇವಸ್ಥಾನದವರೆಗೂ ಸುಮಾರು 90 ಮೆಟ್ಟಿಲುಗಳು ಇರಬಹುದು. ಆದರೆ ಅಷ್ಟನ್ನೇ ಅವಳಿಂದ ಹತ್ತಲು ಆಗುತ್ತಿರಲಿಲ್ಲ. ಅವಳು ಹತ್ತಲು ಕಷ್ಟಪಡುತ್ತಿರುವುದನ್ನು ನೋಡಿ ಗಾಯತ್ರಿಯವರಿಗೆ ಬೇಸರವಾಗುತ್ತಿತ್ತು. ಚಿಕ್ಕ ವಯಸ್ಸಿನಿಂದ ಅವಳ ಹತ್ತಿರ ಒಂದೇ ಒಂದು ಕೆಲಸ ಕೂಡ ಮಾಡಿಸದೆ ಅಷ್ಟು ಸುಖವಾಗಿ ಬೆಳೆಸಿದ್ದರು. ಆದರೆ ಇಂದು ತನ್ನ ಪ್ರೀತಿಯನ್ನು ಉಳಿಸಿಕೊಳ್ಳಲು ಇಷ್ಟೆಲ್ಲ ಕಷ್ಟಪಡುತ್ತಿರುವುದನ್ನು ನೋಡಿಯೇ ಅವರಿಗೆ ಅವಳ ಪ್ರೀತಿಯ ಆಳ ಎಷ್ಟಿರಬಹುದು ಎನ್ನುವುದು ಅರ್ಥವಾಗಿತ್ತು. ಮೇಲೆ ಹೋಗ್ತಾ ಹೋಗ್ತಾ ಅವಳ ಹೆಜ್ಜೆ ನಿಧಾನವಾಗುವುದನ್ನು ಗಮನಿಸಿದ ಗಾಯತ್ರಿ, ನೀತು, ಯಾಕೆ ನಿಧಾನವಾಗಿದ್ದು? ಇಷ್ಟು ಹೊತ್ತು ನಾನು ಮಾಡ್ತೀನಿ ಅಂತ ಅಷ್ಟು ದೃಢವಾಗಿ ಹೇಳಿ ಬಂದ್ಯಲ್ಲ, ಮತ್ತ್ಯಾಕೆ ಇಷ್ಟು ನಿಧಾನವಾಗಿ ಹತ್ತುತ್ತಿದ್ದೀಯಾ? ನಿನ್ನ ಗುರಿಯ ಜೊತೆಗೆ ಆ ತಾಯಿಯನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಹತ್ತು, ಒಂದೇ ಮನಸ್ಸಿನಲ್ಲಿ ಎಂದು ಅವಳಿಗೆ ಧೈರ್ಯ ತುಂಬುವ ಹಾಗೆ ಹೇಳಿದಾಗ ಮತ್ತೆ ಅವಳ ಮೈಯಲ್ಲಿ ಹುಮ್ಮಸ್ಸು ಬಂದ ಹಾಗೆ ಆಗಿತ್ತು. ಸಂಪತ್ನನ್ನು ಮನಸ್ಸಿನಲ್ಲಿಯೇ ನೆನೆದವಳು ನೋವನ್ನು ಸಹಿಸಿ ಮತ್ತೆ ತನ್ನ ವೇಗವನ್ನು ಜಾಸ್ತಿ ಮಾಡಿದಳು. ಸುಮಾರು 2 ಗಂಟೆಗಳ ಸಮಯ ತೆಗೆದುಕೊಂಡು ಕೊನೆಗೂ ಪೂರ್ತಿ ಮೆಟ್ಟಿಲನ್ನು ಹತ್ತಿ ಮುಗಿಸುವ ಅಷ್ಟರಲ್ಲಿ ಮಂಡಿಯ ಚರ್ಮವೆಲ್ಲ ಕಿತ್ತು ಗಾಯವಾಗಿ ಸಣ್ಣದಾಗಿ ರಕ್ತ ಕೂಡ ಜಿನುಗುತ್ತಿತ್ತು. ಮೇಲೆ ಎದ್ದು ನಿಲ್ಲಲು ಕೂಡ ಆಗದೇ ಇರೋ ಅಷ್ಟು ವಿಪರೀತ ನೋಯುತ್ತಿತ್ತು ಕಾಲುಗಳು. ನಿಧಾನವಾಗಿ ಕುಂಟುತ್ತಾ ದೇವಿಯ ಮುಂದೆ ಬಂದು ನಿಂತು ಕೈ ಮುಗಿದಾಗ ಒಂದು ವ್ರತ ಸಂಪೂರ್ಣಗೊಂಡಿತು. ದೇವಿಗೆ ಪೂಜೆ ಮಾಡಿದ ಬಳಿಕ ಮಂಗಳಾರತಿಯನ್ನು ತೆಗೆದುಕೊಂಡ ಬಳಿಕ, ನೀತು, ಎರಡನೇ ವ್ರತ ಶುರು ಮಾಡೋಕ್ಕೂ ಮೊದಲು ಸ್ವಲ್ಪ ಹೊತ್ತು ಸುಧಾರಿಸಿಕೊ ಎಂದು ಹೇಳಿದ ಅರ್ಚಕರ ಮಾತಿಗೆ ಸರಿ ಎನ್ನುವ ಹಾಗೆ ತಲೆಯಾಡಿಸಿ ಒಂದು ಸೈಡಿನಲ್ಲಿ ಕಾಲು ನೀಡಿಕೊಂಡು ಕುಳಿತು ಸುಧಾರಿಸಿಕೊಂಡಳು. ಸ್ವಲ್ಪ ಸಮಯದ ನಂತರ ಎರಡನೇ ವ್ರತ ಶುರುವಾಗಿತ್ತು. ದೇವರ ಮುಂದೆ ಪದ್ಮಾಸನ ಹಾಕಿ ಕೈ ಮುಗಿದು ಕಣ್ಣು ಮುಚ್ಚಿ ಕುಳಿತವಳ ಮೇಲೆ ಅರಿಶಿಣದ ಕುಂಕುಮ ಬೆರೆಸಿದ 3 ಬಿಂದಿಗೆ ಕಳಸದ ನೀರನ್ನು ಸುರಿಯಲಾಯಿತು. ನೀತು, ನೆನಪಿಟ್ಟಿಕೋ ಮಗಳೇ, ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಪ್ರತಿ ಸಾರಿ ಉರುಳಿದಾಗಲೂ ಪದ್ಮಾವತಿಯ ಹೆಸರೇಳಬೇಕು. ಹಾಗೆ ದೇವಸ್ಥಾನದ ಪೂರ್ತಿ ಒಂದು ಸುತ್ತು ಸುತ್ತಿದ ಮೇಲೆಯೇ ಸ್ವಲ್ಪ ಹೊತ್ತು ನಿಲ್ಲಿಸಿ ನಂತರ ಶುರು ಮಾಡಬಹುದು. ಆದರೆ ಮಧ್ಯದಲ್ಲಿ ನಿಲ್ಲಿಸುವ ಹಾಗಿಲ್ಲ. ಇದರ ಜೊತೆಗೆ 101 ಸುತ್ತನ್ನು ಸಂಜೆ ಸೂರ್ಯ ಮುಳುಗೋಕ್ಕೂ ಮೊದಲೇ ಮುಗಿಸಬೇಕು. ಸೂರ್ಯಾಸ್ತ ಆದ ಬಳಿಕ ಮಾಡಿದರೆ ನೀನು ಇಷ್ಟು ಹೊತ್ತು ಮಾಡಿದ್ದಕ್ಕೂ ಯಾವ ಪ್ರಯೋಜನ ಕೂಡ ಇರೋದಿಲ್ಲ ಎಂದು ಅವಳಿಗೆ ಬಿಡಿಸಿ ಹೇಳಿದಾಗ ಅದಕ್ಕೂ ಸರಿ ಎಂದು ಒಪ್ಪಿಕೊಂಡು ಉರುಳು ಸೇವೆ ಶುರು ಮಾಡಿದಳು.
ಅರ್ಚಕರು ಹೇಳಿದ ಹಾಗೆ ಉರುಳು ಸೇವೆ ಶುರು ಮಾಡಿದಳು. ಅವಳು ಉರುಳುವ ವೇಳೆ ಮೇಲೆ ಬರುತ್ತಿದ್ದ ಸೀರೆಯನ್ನು ಸರಿ ಮಾಡುತ್ತಾ ಅವಳ ಹಿಂದೆಯೇ ನಡೆದು ಬರುತ್ತಿದ್ದರು ಗಾಯತ್ರಿ. ದೇವಸ್ಥಾನದ ಸುತ್ತ ಸುಮಾರು 25 ಸುತ್ತು ನಡೆಯುವ ಅಷ್ಟರಲ್ಲಿ ಸ್ವತಃ ಗಾಯತ್ರಿಯವರಿಗೆ ಕಾಲು ನೋವು ಬಂದಿತ್ತು. ಆದರೆ ನೀತು ಮಾತ್ರ ಶ್ರದ್ಧೆ ಭಕ್ತಿಯಿಂದ ಪಟ್ಟು ಬಿಡದ ರೀತಿ ತನ್ನ ವ್ರತವನ್ನು ಮುಂದುವರಿಸಿದ್ದಳು. ಸಂಜೆ ಅಷ್ಟರಲ್ಲಿ ಈ ವ್ರತವನ್ನು ಮುಗಿಸಬೇಕು ಎಂದು ಅರ್ಚಕರು ಹೇಳಿದ್ದರಿಂದ ಜಾಸ್ತಿ ಸಮಯವನ್ನು ವ್ಯರ್ಥ ಮಾಡದೆ ಉರುಳು ಸೇವೆ ಮಾಡುತ್ತಿದ್ದಳು. ಸುಮಾರು 50 ಸುತ್ತು ಸುತ್ತುವ ಅಷ್ಟರಲ್ಲಿ ಅವಳ ಮೈಯಲ್ಲಿ ಇದ್ದ ಶಕ್ತಿಯೆಲ್ಲ ಇಳಿದು ಹೋಗಿ ಒಂದೊಂದು ಸುತ್ತು ಸುತ್ತೋಕು ತುಂಬ ಕಷ್ಟಪಡುತ್ತಿದ್ದಳು. ಅದನ್ನು ನೋಡುತ್ತಿದ್ದ ಗಾಯತ್ರಿಯವರಿಗೆ ಕಣ್ಣಲ್ಲಿ ನೀರು ಬರುತ್ತಿತ್ತು. ಅವಳಿಗೆ ತಾವು ಜನ್ಮ ಕೊಟ್ಟಿಲ್ಲದೇ ಇದ್ದರೂ ಕೂಡ ಅವಳ ಮೇಲೆ ಅಪಾರ ಪ್ರೀತಿ ಇತ್ತು. ತನಗೆ ಮಕ್ಕಳೇ ಆಗುವುದಿಲ್ಲ ಎಂದು ಡಾಕ್ಟರ್ ಹೇಳಿದಾಗ ತಾಯ್ತನದ ಆನಂದ ಹೇಗಿರುತ್ತದೆ ಎಂದು ತೋರಿಸಿಕೊಟ್ಟವಳು ಅವಳೇ ಆಗಿದ್ದಳು. ತನ್ನ ಹೊಟ್ಟೆಯಲ್ಲಿ ಹುಟ್ಟದೇ ಹೋದರೂ ಸಹ ತಾಯ್ತನದ ಅನುಭೂತಿ ಸಿಕ್ಕಿದ್ದು ಮೊದಲು ಅವಳಿಂದಲೇ ಆಗಿದ್ದರಿಂದ ತಮ್ಮ ಸ್ವಂತ ಮಗಳಿಗಿಂತ ತುಸು ಹೆಚ್ಚೇ ಪ್ರೀತಿ ಅವಳ ಮೇಲೆ ಇದ್ದಿದ್ದು. ಹಾಗಾಗಿ ಈಗ ಇವಳು ಇಷ್ಟು ಕಷ್ಟಪಡುತ್ತಿರುವುದನ್ನು ಅವರಿಂದ ನೋಡಲು ಆಗುತ್ತಿರಲಿಲ್ಲ. ಅಮ್ಮ ತಾಯಿ ಪದ್ಮಾವತಿ, ಅವಳು ಅಂದುಕೊಂಡಿದ್ದು ಅವಳಿಗೆ ಸಿಗುವವರೆಗೂ ಎಷ್ಟೇ ಕಷ್ಟ ಆದರೂ ಅದನ್ನು ಪಡೆದುಕೊಳ್ಳದೆ ಬಿಡೋಳಲ್ಲ ಅನ್ನೋದು ನಿನಗೂ ಗೊತ್ತು. ನಿನ್ನ ಮಡಿಲಿನಲ್ಲಿ ಜನ್ಮ ಪಡೆದಂತಹ ನನ್ನ ಕಂದನಿಗೆ ಯಾಕಿಷ್ಟು ಕಷ್ಟ ಕೊಡ್ತಾ ಇದ್ದೀಯಾ? ಅವಳೇನು ಕೇಳಬಾರದು ಕೇಳ್ತಾ ಇದ್ದಾಳೆ? ಅವಳ ಪ್ರೀತಿನ ಮರಳಿ ಕೊಡು ಅಂತ ತಾನೇ? ಅದನ್ನು ಕೊಡದೆ ಯಾಕಿಷ್ಟು ಆಟ ಆಡಿಸುತ್ತಿದ್ದೀಯಾ? ಅವಳ ಕಷ್ಟನ ನನ್ನಿಂದ ನೋಡೋಕೆ ಆಗ್ತಾ ಇಲ್ಲ ತಾಯಿ. ಹೇಗಾದರೂ ಮಾಡಿ ಅವಳ ಪ್ರೀತಿ ಅವಳನ್ನು ಬಂದು ಸೇರುವ ಹಾಗೆ ಮಾಡು ಎಂದು ಕೈ ಮುಗಿದು ಮಗಳಿಗೋಸ್ಕರ ಬೇಡಿಕೊಂಡಿದ್ದರು. ಹಾಗೋ ಹೀಗೋ ಕಷ್ಟಪಟ್ಟು 101 ಸುತ್ತು ಸುತ್ತುವ ಅಷ್ಟರಲ್ಲಿ ಪೂರ್ತಿಯಾಗಿ ಇಳಿದು ಹೋಗಿದ್ದಳು ನೀತು. ನಿಲ್ಲೋಕ್ಕೂ ಶಕ್ತಿ ಇಲ್ಲದ ಅಷ್ಟು ಸುಸ್ತಾಗಿದ್ದವಳನ್ನು ಸ್ವತಃ ಗಾಯತ್ರಿಯವರೇ ಹಿಡಿದುಕೊಂಡು ಬಂದು ಒಂದು ಕಡೆ ಕೂರಿಸಿದರು. ಅಂದು ದೇವಿಯ ಉತ್ಸವ ಇದ್ದಿದ್ದರಿಂದ ಬೀದಿ ಬೀದಿಗಳಲ್ಲಿಯೂ ದೇವರನ್ನು ಹೊತ್ತುಕೊಂಡು ಮೆರೆಸಲಾಗಿತ್ತು. ಸಾವಿರಾರು ಭಕ್ತಾದಿಗಳು ಅಲ್ಲಿ ಸೇರಿದ್ದರು. ಸಂಜೆ ಕೆಡ್ಡ ತುಳಿಯುವ ಸಿದ್ಧತೆ ಕೂಡ ಮಾಡಲಾಗಿತ್ತು.
ಅರ್ಚಕರೇ, ಈ ವ್ರತ ಪೂರ್ತಿಯಾಗಲು ಇದನ್ನು ಮಾಡಲೇಬೇಕಾ? ಇದನ್ನು ಮಾಡದಿದ್ದರೂ ಪರವಾಗಿಲ್ವಾ? ನೋಡಿ, ಮಂಡಿಯೆಲ್ಲ ಕಿತ್ತು ಗಾಯ ಆಗಿದೆ. ಜೊತೆಗೆ ಬೆಳಗ್ಗೆಯಿಂದ ಉಪವಾಸ ಇರೋದಕ್ಕೂ ಅದಕ್ಕೂ ಮೈಯಲ್ಲಿ ಶಕ್ತಿನೇ ಇಲ್ಲದ ಹಾಗೆ ವಾಲಾಡುತ್ತಿದ್ದಾಳೆ. ಸುಸ್ತಿನಿಂದ ಮುಖ ಎಲ್ಲ ಹೇಗೆ ಬಿಳಿಚಿಕೊಂಡಿದೆ ನೋಡಿ ಎಂದು ತಮ್ಮ ಎದುರಿಗೆ ಇದ್ದ ಕೆಂಪು ಕೆಂಡವನ್ನು ನೋಡುತ್ತಾ ಅರ್ಚಕರಿಗೆ ಆತಂಕದಲ್ಲಿ ಹೇಳುತ್ತಿದ್ದರು ಗಾಯತ್ರಿ. ಸಂಜೆ ಹೊತ್ತಿಗೆ ನೀತುವಿನ ಮನೆಯವರೆಲ್ಲ ಆ ತಾಯಿ ದರ್ಶನಕ್ಕೆ ಆಗಮಿಸಿದ್ದರು. ಎಲ್ಲರ ಮನಸ್ಸಿನಲ್ಲಿಯೂ ಕೂಡ ನೀತು ಈ ವ್ರತವನ್ನು ಮಾಡುವುದು ಬೇಡ ಎನ್ನುವುದೇ ಇತ್ತು. ಇಲ್ಲ ತಾಯಿ, ನಾನು ಶುರುವಿನಲ್ಲೇ ಹೇಳಿದ್ದೆ, ಒಂದು ಸಾರಿ ಈ ವ್ರತವನ್ನು ಶುರು ಮಾಡಿದರೆ ಯಾವುದೇ ಕಾರಣಕ್ಕೂ ಮಧ್ಯದಲ್ಲಿ ನಿಲ್ಲಿಸುವ ಹಾಗಿಲ್ಲ ಅಂತ. ಈಗ ಕಟ್ಟಕಡೆಯ ಘಟ್ಟಕ್ಕೆ ಬಂದು ಈಗ ನಿಲ್ಲಿಸು ಅಂದರೆ ಹೇಗೆ ಎಂದಾಗ ಮತ್ತದೇ ಆತಂಕದಲ್ಲಿ ನೀತುವಿನ ಮುಖ ನೋಡಿದರು ಗಾಯತ್ರಿ. ಮಾಡ್ತೀನಿ ಅಮ್ಮ ಎಂದು ಹೇಳಿದವಳ ಧ್ವನಿಯಲ್ಲಿ ಸತ್ವವೇ ಇರಲಿಲ್ಲ. ಅಷ್ಟರ ಮಟ್ಟಿಗೆ ಸುಸ್ತಾಗಿ ಹೋಗಿದ್ದಳು. ನೀವೇನೂ ಚಿಂತೆ ಮಾಡಬೇಡಿ, ನೀತುವಿನ ಮೇಲೆ ಆ ಪದ್ಮಾವತಿಯ ಅನುಗ್ರಹ ಅವಳು ಹುಟ್ಟಿದಾಗಿನಿಂದಲೂ ಇದೆ. ಹಾಗಾಗಿ ಇವಳಿಗೆ ಯಾವುದೇ ಕಾರಣಕ್ಕೂ ಅಪಾಯ ಆಗುವುದಿಲ್ಲ ಎಂದು ಹೇಳಿದವರು ನಂತರ, ನೀತು, ಮನಸ್ಸಲ್ಲಿ ನೀನು ಅಂದಿಕೊಂಡಿರುವುದನ್ನು ಸಂಕಲ್ಪ ಮಾಡಿಕೊ, ಧೈರ್ಯವಾಗಿ ಮುನ್ನುಗ್ಗು. ಈ ಕೆಂಡವನ್ನು ಯಶಸ್ವಿಯಾಗಿ ದಾಟಿದರೆ ಅಲ್ಲಿಗೆ ನಿನ್ನ ವ್ರತ ಪೂರ್ತಿಯಾಗುತ್ತದೆ ಎಂದು ಹೇಳಿದಾಗ ಸರಿ ಎನ್ನುವ ಹಾಗೆ ತಲೆಯಾಡಿಸಿ ಕೆಂಡದ ಮುಂದೆ ನಿಂತುಕೊಂಡಳು. ಅದನ್ನು ದಾಟಲು ಕಮ್ಮಿ ಎಂದರೂ 30ರಿಂದ 35 ಹೆಜ್ಜೆಗಳಷ್ಟು ಹೆಜ್ಜೆಗಳನ್ನು ಇಡಬೇಕಾಗಿತ್ತು. ಅಷ್ಟು ದೊಡ್ಡದಾದ ಕೆಂಡವನ್ನು ಸಿದ್ಧ ಮಾಡಲಾಗಿತ್ತು. ಕೈ ಮುಗಿದು ಕಣ್ಣು ಮುಚ್ಚಿ ಪದ್ಮಾವತಿಯನ್ನು ಬೇಡಿಕೊಂಡವಳು ನಂತರ ನಿಧಾನವಾಗಿ ಕೆಂಡದ ಮೇಲೆ ಹೆಜ್ಜೆ ಇಟ್ಟು ನಡೆಯಲು ಶುರು ಮಾಡಿದಳು. ಮೊದಲೇ ಕಾಲು ಹಾಗೂ ಮಂಡಿ ವಿಪರೀತ ನೋಯುತ್ತಿರುವುದರಿಂದ ಕೆಂಡದ ಮೇಲೆ ಬೇಗ ಬೇಗ ನಡೆಯಲು ಅವಳಿಂದ ಸಾಧ್ಯವಾಗುತ್ತಿರಲಿಲ್ಲ. ಅವಳು ಕೆಂಡದ ಮೇಲೆ ನಡೆಯುತ್ತಿದ್ದರೆ ಇಲ್ಲಿ ನಿಂತುಕೊಂಡು ನೋಡುತ್ತಿದ್ದ ನೀತುವಿನ ಮನೆಯವರ ಮುಖದಲ್ಲಿ ಆತಂಕ ಹಾಗೂ ಸಂಕಟ ಆಗುತ್ತಿತ್ತು. ಅವಳಿಗೆ ಏನೂ ಆಗದ ರೀತಿ ಅದನ್ನು ದಾಟಿ ಬಂದರೆ ಸಾಕು ಎಂದು ಪ್ರತಿಯೊಬ್ಬರೂ ಬೇಡಿಕೊಳ್ಳುತ್ತಿದ್ದರು. ಸುಮಾರು 10 ಹೆಜ್ಜೆಗಳಷ್ಟು ಕೆಂಡದ ಮೇಲೆ ಕಷ್ಟದಿಂದಲೇ ನಡೆದವಳಿಗೆ ಇನ್ನು ಮುಂದೆ ಹೋಗಲು ಆಗದೆ ಅಲ್ಲೇ ನಿಂತು ಬಿಟ್ಟಳು. ಇದ್ದಕ್ಕಿದ್ದ ಹಾಗೆ ತಲೆ ಸುತ್ತಲು ಆರಂಭವಾದಾಗ ತಲೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಳು. ಕಣ್ಣುಗಳು ತೇಲುತ್ತಿದ್ದವು.
ಕೆಳಗಡೆ ಅವಳ ಪಾದ ಕೆಂಡಕ್ಕೆ ಸುಡುತ್ತಿದ್ದರೆ, ಈ ಕಡೆ ನಿಲ್ಲಲು ಮೈಯಲ್ಲಿ ಶಕ್ತಿಯೇ ಇಲ್ಲದ ಹಾಗೆ ವಾಲಾಡುತ್ತಿದ್ದವಳನ್ನು ನೋಡಿ ಅಲ್ಲಿ ಇದ್ದವರಿಗೆಲ್ಲ ಗಾಬರಿಯಾಗಿತ್ತು. ನೀತುವಿನ ಕುಟುಂಬಕ್ಕೆ ಅಲ್ಲದೆ ಅಲ್ಲಿ ನೆರೆದಿದ್ದ ಜನರಿಗೂ ಕೂಡ ಕೆಂಡದ ಮಧ್ಯ ನಿಂತು ವಾಲಾಡುತ್ತಿರುವವಳನ್ನು ನೋಡಿ ಆತಂಕ ಹಾಗೂ ಗಾಬರಿಯಾಗಿತ್ತು. ಅಯ್ಯೋ, ಇದೇನಾಗ್ತಾ ಇದೆ ಹುಡುಗಿಗೆ, ಮುಂದೆ ಹೋಗದೆ ಅಲ್ಲೇ ನಿಂತಿದೆಯಲ್ಲ, ತಲೆ ಸುತ್ತುತ್ತಿರುವ ಹಾಗೆ ವಾಲಾಡುತ್ತಿದ್ದಾಳೆ, ಒಂದು ವೇಳೆ ತಲೆ ಸುತ್ತಿ ಕೆಂಡದ ಮೇಲೆ ಬಿದ್ದರೆ ಏನು ಗತಿ ಎಂದು ಅಲ್ಲಿ ನೆರೆದಿದ್ದವರೆಲ್ಲ ಮಾತನಾಡಿಕೊಳ್ಳುತ್ತಿದ್ದರು. ಅಯ್ಯೋ ನೀತು ಮಗಳೇ ಎಂದು ಗಾಯತ್ರಿಯವರು ಸೇರಿದಂತೆ ಮನೆಯವರೆಲ್ಲರೂ ಸಹ ಕೂಗುತ್ತಿದ್ದರೆ ನೀತುವಿಗೆ ಮಾತ್ರ ಅದ್ಯಾವುದೂ ಕೇಳಿಸುತ್ತಲೇ ಇರಲಿಲ್ಲ. ನೋಡ ನೋಡುತ್ತಿದ್ದ ಹಾಗೆ ಪೂರ್ತಿಯಾಗಿ ಕೆಳಗೆ ಬೀಳುತ್ತಿದ್ದವಳನ್ನು ನೋಡಿ ನೀತೂ ಎಂದು ಜೋರಾಗಿ ಕಿರುಚಿ ತಮ್ಮ ಕಣ್ಣು ಹಾಗೂ ಕಿವಿ ಎರಡನ್ನೂ ಮುಚ್ಚಿಕೊಂಡಿದ್ದರು ಗಾಯತ್ರಿ. ಒಂದು ನಿಮಿಷದ ಬಳಿಕ ಕಣ್ಣೀರು ಸುರಿಸುತ್ತಾ ನಿಧಾನವಾಗಿ ಕಣ್ಣು ಬಿಟ್ಟು ಅವಳ ಕಡೆ ನೋಡಿದ ಗಾಯತ್ರಿಯವರಿಗೆ ಆ ಕೆಂಡದ ಮಧ್ಯ ಯಾರದ್ದೋ ಬಲಿಷ್ಠ ಬಾಹುಗಳಲ್ಲಿ ಸುರಕ್ಷಿತವಾಗಿ ಇದ್ದ ತಮ್ಮ ಮಗಳು ಕಂಡಿದ್ದಳು. ಮುಂದುವರಿಯುವುದು. ಗೆಸ್ ಮಾಡಿ, ಅವಳನ್ನು ತನ್ನ ತೋಳಿನಲ್ಲಿ ಎತ್ತಿಕೊಂಡು ನಿಂತಿರುವವರು ಯಾರು?